ಹಾಯ್ ಎಲ್ಲರಿಗೂ ನಮಸ್ಕಾರ. Shilpa's Twisted Recipes ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ ಇವತ್ತಿನ ರೆಸಿಪಿ ಏನಂತ ಹೇಳಿ ನೋಡೋಣಂತ. ಇವತ್ತಿನ ರೆಸಿಪಿ ನೋಡ್ರಿ, ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥ beetrootpalya. ಸೊ ಈ beetrootpalya ನೋಡ್ರಿ, ಅಗದಿ ಸಿಂಪಲ್ ಒಗ್ಗರಣೆಯಿಂದ ಮಾಡ್ಕೊಳ್ಳುವಂಥದ್ದು. ಯಾವುದೇ ರೀತಿ ಮಸಾಲೆ ಪದಾರ್ಥನ ಬಳಸಲಾರ್ದಂಗೆ 10 ನಿಮಿಷದಾಗ ಮಾಡುವಂತಹ beetrootpalya ಇದು. ಈ ಡಯಟ್ ಮಾಡೋರ್ಗಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತ ಹೇಳ್ಬೋದು. ಸೊ ಬರ್ರಿ ಡೀಟೇಲ್ ಆಗಿ ವಿಡಿಯೋ ನೋಡೋಣಂತ. ನಿಮ್ಮ ಮನ್ಯಾಗೂ ಸಹಿತ ಬೀಟ್ರೂಟ್ ಇದ್ದರೆ ವಿಡಿಯೋ ನೋಡಿದ ನಂತರ ಬರೀ 10 ನಿಮಿಷದಾಗ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡ್ಬೋದು. ಬರ್ರಿ ವಿಡಿಯೋ ನೋಡೋಣ. ಬರ್ರಿ ಈಗ ಒಂದು ಬಾಳ್ಗೆ ಇಟ್ಕೊಂಡು ಅದಕ್ಕೆ ಒಂದು 4ರಿಂದ 5 ಚಮಚದಷ್ಟು ರಿಫೈನ್ಡ್ ಆಯಿಲ್ನ ಹಾಕೊಳಕತ್ತೀನಿ. ಸೊ ಆಯಿಲ್ ಹಾಕೊಂಡಾದ್ಮೇಲೆ ನೋಡ್ರಿ ಅದು ಚಲೋ ತೆಂಗ ಕಾಯಬೇಕು. ಸೊ ಎಣ್ಣೆ ಕಾದ ಮೇಲೆ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸ್ವಿನ ಹಾಕೊಳಕತ್ತೀನಿ. ಹಾಕೊಂಡಾದ್ಮೇಲೆ ಅದು ಚಟಪಟ ಸಿಡಿ ಹೊತ್ನ್ಯಾಗ ನೋಡ್ರಿ ಅರ್ಧ ಚಮಚದಷ್ಟು ಅದಕ್ಕೆ ಜೀರಿಗೆನೂ ಸಹಿತ ಹಾಕೊಳಕತ್ತೀನಿ. ಜೀರಿಗೆ ಸಾಸ್ವಿ ಹಾಕೊಂಡು ಆದ ನಂತರ ಇದಕ್ಕೆ ಉದ್ದಿನಬೇಳೆ ಹಾಕೊಳತ್ತೀನಿ ಒಂದು ಅರ್ಧ ಚಮಚದಷ್ಟು. ಆಮೇಲೆ ಅರ್ಧ ಚಮಚದಷ್ಟು ಇದಕ್ಕೆ ಕಡ್ಲಿಬೇಳೆನೂ ಸಹಿತ ಹಾಕೊಳತ್ತೇನೆ. ಹಾಕೊಂಡಾದ್ಮೇಲೆ ಒಂದು 30 ಸೆಕೆಂಡ್ಸ್ ಇದನ್ನು ಚಲೋ ತೆಂಗ ಹುರ್ಕೊಳ್ರಿ. ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡ್ಲಿಬೇಳೆ ಕೆಂಪಗಾದ್ರೆ ಸಾಕು. ಆದಷ್ಟು ಲೋ ಫ್ಲೇಮ್ನ ಇಟ್ಕೊಂಡು ಒಗ್ಗರಣೆನ ಹಾಕೊಳ್ರಿ, ಯಾಕಂದ್ರೆ ಹೊತ್ತಬಾರ್ದು. ಸಾಸಿವೆ ಆಗಲಿ ಜೀರಿಗೆ ಆಗಲಿ ಉದ್ದಿನಬೇಳೆ ಕಡ್ಲಿಬೇಳೆ ಯಾವುದು ಹೊತ್ತಲಾರ್ದಂಗೆ ನೋಡ್ಕೊರಿ. ಸೊ ಈಗ ನೋಡ್ರಿ, ಸ್ವಲ್ಪ ಕೆಂಪಗಾಗ್ಯಾವ ಉದ್ದಿನಬೇಳೆ ಕಡ್ಲಿಬೇಳೆ. ಅದಾದಮೇಲೆ ನಾವು 2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಹಾಕೋಬೇಕಾಗ್ತದೆ. ನಾ 2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನೇ ಹಿಂಗೆ ರಫಾಗೆ ಚಾಪ್ ಮಾಡಿ ಹಾಕ್ಕೊಂಡೇನಿ. ಸೊ ನೀವು ಅಗ್ದಿ ಜಿನ್ನಗಾಗೇನು ಕಟ್ ಮಾಡ್ಕೋಬೋದು, ಸ್ವಲ್ಪ ಹಿಂಗೆ ದೊಡ್ಡ ದೊಡ್ಡದಾಗೂ ಸಹಿತ ಕಟ್ ಮಾಡಿ ಹಾಕ್ಕೋಬೋದು. ಹಾಕೊಂಡಾದ್ಮೇಲೆ ಚಲೋ ತೆಂಗಿದನ್ನು ಫ್ರೈ ಮಾಡ್ಕೊರಿ. ಒಂದು 2 ನಿಮಿಷ ಚಲೋ ತೆಂಗಿದನ್ನು ಗುಲಾಬಿ ಬಣ್ಣ ಬರೋ ತನಕ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಮಾಡಿ ಆದಮೇಲೆ ನಾವು ಇದಕ್ಕೆ ಹಸಿ ಮೆಣಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿ ಹಾಕೋಬೇಕಾಗ್ತದೆ. ನೋಡ್ರಿ, ನಾನು ಒಂದು 4 ಹಸಿಮೆಣ್ಸಿನ್ಕಾಯಿನ ಹಿಂಗೆ ಕಟ್ ಮಾಡಿ ಹಾಕೊಂಡೇನಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ತೊಗೋಬಹುದು. ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಸಹಿತ ಒಂದು ನಿಮಿಷ ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡು ಆದಮೇಲೆ 2 ಕಡ್ಡಿಯಷ್ಟು ಕರಿಬೇವನ್ನ ನಾನು ಇದಕ್ಕೆ ಸೇರಿಸ್ಕೊಳತ್ತೀನಿ. 2 ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ಕೊಂಡು ಅದನ್ನು ಸಹಿತ ಚಲೋ ತೆಂಗ ಬಾಳಸ್ಕೊರಿ. ಸೊ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲನೂ ಒಗ್ಗರಣೆ ಜೊತೆ ಚಂದಗೆ ಮಿಕ್ಸ್ ಮಾಡಿಕೊಂಡು ಚಲೋ ತೆಂಗಿದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡು ಆದಮೇಲೆ ಈಗ ನಾವು ಬೀಟ್ರೂಟ್ನ ಸೇರಿಸ್ಕೋಬೇಕು. ಬೀಟ್ರೂಟ್ ನೋಡ್ರಿ, ನಾನು ಹಿಂಗೆ ಕ್ಯೂಬ್ಸ್ ಕತೆ ಸಣ್ಣಗೆ ಕಟ್ ಮಾಡ್ಕೊಂಡೇನಿ. ಒಂದು 400 ಗ್ರಾಮ್ ಅಷ್ಟು ಇದು ಬೀಟ್ರೂಟು ನಾನಿಲ್ಲೇ ತೊಗೊಂಡಿದ್ದೀನಿ. 2 ಮೀಡಿಯಮ್ ಗಡ್ಡಿ ಬೀಟ್ರೂಟ್ ಇದು. ಅರ್ಧ ಕೆ ಜಿಗೆ ಒಂದು 100 ಗ್ರಾಮ್ ಅಷ್ಟು ಕಮ್ಮಿ ಐತಿ. ಸೊ ಇಷ್ಟು ಬೀಟ್ರೂಟ್ನ ನಾನು ಈ ಒಗ್ಗರಣೆಗೆ ಸೇರಿಸ್ಕೊಳಕತ್ತೀನಿ. ಈ ಬೀಟ್ರೂಟು ಹಾಕೊಂಡು ಆದಮೇಲೆ ನೋಡ್ರಿ, ಇದನ್ನು ಮಸ್ತಾಗೆ ಚಲೋ ತೆಂಗ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿಕೊಂಡು ಚಲೋ ತೆಂಗ ಇದನ್ನು 1ರಿಂದ 2 ನಿಮಿಷ ಚಂದಗೆ ಫಸ್ಟಿಗೆ ಇದನ್ನು ಹುರ್ಕೋಬೇಕಾಗ್ತದೆ. ಚಂದಗೆ ಮಿಕ್ಸ್ ಮಾಡ್ಕೊರಿ. ಹೈ ಫ್ಲೇಮ್ ಇಟ್ಕೊಂಡು ಚಲೋ ತೆಂಗ ಇದನ್ನು ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕಾಗ್ತದೆ. ಆಲ್ಮೋಸ್ಟ್ ನಾವು ಪಲ್ಯನ ಕಂಪ್ಲೀಟ್ ಮಾಡೋ ಹಂತಕ್ಕೆ ಬಂದೇವಿ ನೋಡ್ರಿ. ವಿತಿನ್ 10 ಮಿನಿಟ್ಸ್ ಆಗುವಂತಹ ಮಸ್ತಾಗೆ ಹೆಲ್ದಿ ಮತ್ತು ಟೇಸ್ಟಿ beetrootpalya ಇದು. ಸೊ ನೋಡ್ರಿ, ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಉಪ್ಪನ್ನ ಇದಕ್ಕೆ ಹಾಕ್ಕೊಂಡು ಇದನ್ನು ಚಲೋ ತೆಂಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ಒಂದು ನಿಮಿಷ ಚಲೋ ತೆಂಗ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಇದನ್ನು ಚಂದಗೆ ಬೇಯಾಕ ಬಿಟ್ಬಿಡ್ರಿ. ನಡಕ ಒಂದು 2 ನಿಮಿಷ ಆದಮೇಲೆ ತೆಗೆದು ನೋಡಿ ಮತ್ತೆ ಇದನ್ನು ಮಿಕ್ಸ್ ಮಾಡಿಕೊಂಡು ಹಾಗೇನಾರು ನಿಮ್ಗೆ ಉಪ್ಪು ಕಮ್ಮಿ ಅನ್ನಿಸ್ತು ಅಂದ್ರೆ ಮ್ಯಾಲೆ ಇನ್ನೊಂದು ಸ್ವಲ್ಪ ಇದಕ್ಕೆ ಉಪ್ಪನ್ನ ನೀವು ಸೇರಿಸ್ಕೋಬಹುದು. ನನಗೆ ಸ್ವಲ್ಪ ಕಮ್ಮಿ ಅನ್ನಿಸ್ತು, ಒಂದು ಚಿಟಿಕೆಯಷ್ಟು ಉಪ್ಪನ್ನ ಮತ್ತೆ ನಾನಿಲ್ಲಿ ಸೇರಿಸ್ಕೊಂಡು ಆಮೇಲೆ ಮತ್ತೆ ಇದನ್ನು ಮುಚ್ಚಳ ಮುಚ್ಚಿ ಚಲೋ ತೆಗೆ ಒಂದು 3 ನಿಮಿಷ ಬೇಯಿಸ್ಕೊಂಡೀನಿ. ಸೊ ಯಾವುದಕ್ಕೂ ಒಂದು 5 ನಿಮಿಷರ ನೀವು ಮುಚ್ಚಳ ಮುಚ್ಚಿ ಇದನ್ನು ಲೋ ಫ್ಲೇಮ್ನಾಗ ಚಂದಾಗೆ ಇದನ್ನು ಬೇಯಿಸ್ಕೊರಿ. ಒಂದು 75% ಅಷ್ಟು ಬೀಟ್ರೂಟ್ ಬೆಂದ್ರೆ ಸಾಕು. ಕಂಪ್ಲೀಟಾಗಿ ಪೂರ್ತಿ ಮೆತ್ತಗೆ ಬೀಟ್ರೂಟ್ ಬೆಂದು ಅಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸ್ವಲ್ಪ ಇದು ನಮ್ಗೆ ಬಾಯಿಗೆ ರುಚಿ ಕೊಡಬೇಕು ಅಂದ್ರೆ ಕಂಪ್ಲೀಟ್ ಬೇಯೋಕ್ಕಿಂತ ಒಂದು 75% ಅಷ್ಟು ಬೆಂದ್ರೆ ಭಾಳ ಟೇಸ್ಟ್ ಇರ್ತದೆ ಪಲ್ಯ. ಸೊ ನೋಡ್ರಿ, ಈಗ ಸಿಂಪಲ್ ಮತ್ತು ಟೇಸ್ಟಿ ಹೆಲ್ದಿ ಆದಂಥ beetrootpalya ರೆಡಿ ಆಗದ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಹಂಗೆ ಪ್ಲೀಸ್ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋಸ್ನ ಫಸ್ಟ್ ನೀವೇ ನೋಡ್ಬೋದು. ಸೊ ಸಿಗ್ತೀನಂತ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂಥೇಳಿ ಈ ವಿಡಿಯೋನ ಎಂಡ್ ಮಾಡಕತ್ತೀನಿ. Thank you so much.